ನಮಸ್ತೆ, ನಾನಿವತ್ತು ದೇಶಿ ಶೈಲಿಯ ಮ್ಯಾಗಿ ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಕ್ಯಾಪ್ಸಿಕಮ್, ಹಸಿ ಬಟಾಣಿ, ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು. ನಾನಿಲ್ಲಿ ಮಸಾಲೆಗೆ ಇದು ಬೆಳ್ಳುಳ್ಳಿ ಮತ್ತು ಚಿಲ್ಲಿ ಪೌಡರ್ ಇರುತ್ತಲ್ಲ, ಇದನ್ನು ನಾನು ಜಜ್ಜಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ, ಅರಿಶಿನ ಪೌಡರ್, ಧನಿಯಾ ಪೌಡರ್, ಜೀರಿಗೆ, ಇದು ಮೆಣಸಿನಕಾಯಿ ಪೌಡರ್, ಇದು ಉಪ್ಪು ತಗೊಂಡಿದ್ದೀನಿ ಮತ್ತು ಮ್ಯಾಗಿ ಮಸಾಲ, ಎಣ್ಣೆ. ಈಗ ಎಣ್ಣೆ ಹಾಕೊಂಡ್ಬಿಡೋಣ. ಎಣ್ಣೆ ಕಾದಿದೆ. ಈಗ ಜೀರಿಗೆ ಹಾಕೊಂಡ್ಬಿಡ್ತೀನಿ. ಈರುಳ್ಳಿ ಫ್ರೈ ಮಾಡ್ಕೊಳ್ಳಿ. ಈಗ ಹಸಿಮೆಣಸಿನಕಾಯಿನ ಹಾಕೊಂಡ್ಬಿಡಿ. ತುಂಬ ಎಲ್ಲ ಕೆಂಪು ಫ್ರೈ ಮಾಡ್ಕೋಬೇಡಿ, ಈರುಳ್ಳಿ ಇದೆಲ್ಲ. ವೆಜಿಟೇಬಲ್ಗಳನ್ನು ಹಾಕೋತೀನಿ. ಹಸಿ ಬಟಾಣಿ ಮತ್ತು ಕ್ಯಾಪ್ಸಿಕಮ್ ಹಾಕೊಂಡ್ಬಿಡಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಟೊಮೆಟೊ ಹಾಕೊಂಡ್ಬಿಡಿ. ಉಪ್ಪು ಹಾಕೊಂಡ್ಬಿಡಿ. ನಂತರ ಮಸಾಲೆಗಳನ್ನ ಹಾಕೊಂಡ್ಬಿಡಿ. ಈಗ ಎಲ್ಲ ಮಸಾಲೆಗಳನ್ನು ಒಟ್ಟಿಗೆ ಹಾಕೊಂಡ್ಬಿಡ್ತೀನಿ ನಾನು. ಈಗ ಇದು ಬೆಳ್ಳುಳ್ಳಿ ಮತ್ತು ಚಿಲ್ಲಿ ಪೌಡರ್ ಇರುತ್ತಲ್ಲ, ಅದು ಮಸಾಲೆನ ಹಾಕೊಂಡು ಒಂದ್ಸಾರಿ ಫ್ರೈ ಮಾಡ್ಕೊಂಡ್ಬಿಡಿ. ಪೂರ್ತಿಯಾಗಿ ಹಸಿ ವಾಸನೆ ಹೋಗ್ಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳಿ. ನಂತರ ಅರಿಶಿನ ಪೌಡರ್, ಮೆಣಸಿನಕಾಯಿ ಪೌಡರ್ ಮತ್ತು ಧನಿಯಾ ಪೌಡರ್ ಒಟ್ಟಿಗೆ ಹಾಕೊಂಡ್ಬಿಡ್ತೀನಿ. ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೀರು ಹಾಕೊಂಡ್ಬಿಡೋಣ. ಉಪ್ಪು ಮ್ಯಾಗಿ ವೆಜಿಟೇಬಲ್ಗೋಸ್ಕರ ಅಷ್ಟೇ ಹಾಕೊಳ್ಳಿ, ಇಲ್ಲಾಂದ್ರೆ ಉಪ್ಪು ಜಾಸ್ತಿ ಆಗಿಬಿಡುತ್ತೆ. ಆಲ್ರೆಡಿ ಮ್ಯಾಗಿ ಮಸಾಲೆಯಲ್ಲಿ ಉಪ್ಪು ಇರುತ್ತೆ. ಮ್ಯಾಗಿ ಮಸಾಲೆ ಇರುತ್ತಲ್ಲ, ಹಾಕೊಂಡ್ಬಿಡಿ. ಮಿಕ್ಸ್ ಮಾಡ್ಕೊಳ್ಳಿ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಂಡ್ಬಿಡಿ. ಮ್ಯಾಗಿ ಹಾಕೊಂಡ್ಬಿಡ್ತೀನಿ. ಕಟ್ ಮಾಡಿ ಹಾಕೊಳ್ಳಿ, ಇಲ್ಲಾಂದ್ರೆ ಹಾಗೇನೂ ಹಾಕೊಳ್ಳಿ, ನಡೆಯುತ್ತೆ. ನೀವು ಖಾರ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಇರುತ್ತಲ್ಲ, ಅದನ್ನು ಹಾಕೊಳ್ಳಿ. ಅದರಿಂದ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಮ್ಯಾಗಿ. ತುಂಬಾ ಮೆತ್ತಗನು ಕುದಿಸ್ಕೋಬೇಡಿ. ನೋಡಿ, ಈಗ ಇದು ರೆಡಿ ಆಗಿದೆ ಮ್ಯಾಗಿ.
ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ರೆಡಿಯಾಗಿದೆ. ಈಗ ಸ್ಟೋವ್ ಆನ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಈಗ ದೇಶಿ ಶೈಲಿಯ ಮ್ಯಾಗಿ ರೆಡಿಯಾಗಿದೆ. ತುಂಬಾ ಚೆನ್ನಾಗಿದೆ, ಟ್ರೈ ಮಾಡಿ ನೋಡಿ.